ಹಾಯ್ ಫ್ರೆಂಡ್ಸ್, ನಾವೆಲ್ಲರೂ ನಮ್ಮ ಸಮಸ್ಯೆಯೊಂದಿಗೆ ಬದುಕುವುದನ್ನ ಕಲಿಬೇಕು. ನಾನು ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಾನು ಬಹಳಷ್ಟು ವಿದ್ಯಾರ್ಥಿಗಳು ನನ್ನ ಹತ್ರ ಬಂದು ಮಾತಾಡ್ತಿರ್ಬೇಕಾದ್ರೆ ಅಬ್ಸರ್ವ್ ಮಾಡ್ತೀನಿ ನಾನು, ಯಾರಿಗೆ ಜಾಬ್ ಇಲ್ಲ ಅವ್ರಿಗೆ ಯಾವುದೋ ಒಂದು ಜಾಬ್ ಬೇಕಾಗಿದೆ, ಜಾಬ್ ಸಿಕ್ಕರೆ ಸಾಕಾಗಿದೆ. ಓಕೆ, ಯಾರು ಜಾಬ್ ಮಾಡ್ತಿದ್ದಾರೆ ಅವರು ಜಾಬ್ ಇಂದ ಯಾವಾಗ ಬಿಟ್ಟು ಓಡ್ ಹೋಗ್ಲಿ ಅಂತ ಅವ್ರಿಗೆ ಅನಿಸ್ತಾ ಇದೆ. ಯಾರು ಸಿಂಗಲ್ ಇದ್ದಾರೆ ಅವರು ಮಿಂಗಲ್ ಆಗ್ಬೇಕಂತಿದ್ದಾರೆ. ಯಾರು ಮಿಂಗಲ್ ಆಗಿದ್ದಾರೆ ಅವ್ರು ಆದಷ್ಟು ಬೇಗ ಸಿಂಗಲ್ ಆಗ್ಬೇಕು ಅಂತಿದ್ದಾರೆ. ಯಾರು ರಿಚ್ ಇದ್ದಾರೆ ಅವ್ರಿಗೆ ಪ್ರೈವಸಿ ಬೇಕಾಗಿದೆ ಅಂಡ್ ಯಾರು ಅವ್ರನ್ನ ಗುರ್ತು ಹಿಡಿಬಾರ್ದು, ಎಲ್ಲಿ ಬೇಕಲ್ಲಿ ಅಡ್ಡಾಡೋದು ಬೇಕಾಗಿದೆ ಅವ್ರಿಗೆ. ಆದ್ರೆ ಯಾರು ಪುವರ್ ಇದ್ದಾರೆ ಅವರು ರಿಚ್ ಆಗ್ಬೇಕಾಗಿದೆ. ಯಾರು ಅನ್ಮ್ಯಾರಿಡ್ ಇದ್ದಾರೆ ಅವ್ರಿಗೆ ಮ್ಯಾರೇಜ್ ಆಗ್ಬೇಕಾಗಿದೆ. ಯಾರು ಮ್ಯಾರೇಜ್ ಆಗಿದ್ದಾರೆ ಅವ್ರಿಗೆ ಡೈವರ್ಸ್ ಬೇಕಾಗಿದೆ ಆದಷ್ಟು ಬೇಗ. ಓಕೆ, ಯಾರು ರಿಲೇಶನ್ಶಿಪ್ ಒಳಗಿಲ್ಲ ಅವ್ರಿಗೆ ರಿಲೇಶನ್ಶಿಪ್ ಬೇಕಾಗಿದೆ. ಯಾರು ರಿಲೇಶನ್ಶಿಪ್ ಒಳಗಿದ್ದಾರೆ ಅವ್ರಿಗೆ ವ್ಯಾಕ್ ಅನ್ಸಿದೆ, ರಿಲೇಶನ್ಶಿಪ್ ಇಂದ ಹೊರಗ್ ಬರ್ಬೇಕು ಅಂತ ಅನ್ಸಿದೆ. ಅಂದ್ರೆ ಒಬ್ಬ ವ್ಯಕ್ತಿಗೆ ಲೋನ್ ಬೇಕಾಗಿದಾವೆ, ಇನ್ನೊಬ್ಬ ವ್ಯಕ್ತಿಗೆ ಲೋನ್ ತಗೊಂಡಿದ್ದನ್ನ ಆದಷ್ಟು ಬೇಗ ತೀರಿಸ್ಬೇಕಾಗಿದೆ. ಯಾವ ತರ ಒಂದು ಡೈಲಮ ಒಳಗೆ ನಾವಿದೀವಿ. ಅದಕ್ಕೇನೆ ನಾವು ಏನ್ ಮಾಡ್ಬೇಕು ಅಂದ್ರೆ, ನಮ್ಮ ಸ್ಥಿತಿ ಏನಿದೆ, ನಮ್ಗೆ ಯಾಕೆ ಹಿಂಗೆಲ್ಲ ಅನಿಸ್ತವೆ ಅಂದ್ರೆ, ನಮ್ಗೆ ನಮ್ದೇನು ಚಲೋ ಕಾಣುದೇ ಇಲ್ಲ, ಎಲ್ಲಾ ಬೇರೆದವ್ರದೇ ಚಲೋ ಕಾಣಿಸುತ್ತೆ. Okay, that is the problem. ನಮ್ಮನ್ನ ನಾವು ಎಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ, ನಮ್ಮ ಸಮಸ್ಯೆಗಳನ್ನ ನಾವು ಎಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಆದ್ರೆ ಎಲ್ಲಿವರೆಗೂ ನಮ್ಮ ಜೀವನದ ಸಮಸ್ಯೆಗಳೊಂದಿಗೆ ನಾವು ಬದುಕುವುದನ್ನ ಕಲಿಯೋದಿಲ್ವೋ ಅಲ್ಲಿವರೆಗೂ ನಾವು ಒಂದು ಸುಂದರವಾದಂತ ಜೀವನವನ್ನ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ಯಾರಿಗಿಲ್ಲ ಹೇಳಿ struggle ಎವ್ರಿ ಡೇ? ಆದ್ರೆ ನರೇಂದ್ರ ಮೋದಿಜಿ, ಓಕೆ, ಪ್ರೈಮ್ ಮಿನಿಸ್ಟರ್ ಇರ್ಬೋದು, ಆದ್ರೆ struggle ಇಲ್ಲ ಅಂತೀರಾ ನೀವು? ವಿಚಾರ ಮಾಡ್ಬೇಕು. ನ್ಯಾಷನಲ್ ಇಶ್ಯೂಸ್, ಇಂಟರ್ನ್ಯಾಷನಲ್ ಇಶ್ಯೂಸ್ ಏನಾಗ್ತಾ ಇದೆ, ಭಾರತದ ಒಳಗೆ ಏನಾಗ್ತಾ ಇದೆ, ಹೊರಗೆ ಏನಾಗ್ತಾ ಇದೆ, ಇಂಡಿಯಾದ ಬಗ್ಗೆ ಯಾರು ಏನಂತಿದ್ದಾರೆ, ಇಂಡಿಯಾನ ಹೆಂಗ್ ಗ್ರೋತ್ ಮಾಡ್ಬೇಕು, ಯಾರಿಗೆ struggle ಇಲ್ಲ ಹೇಳಿ ಫ್ರೆಂಡ್ಸ್? ಒಂದು ಚುನಾವಣೆಯಲ್ಲಿ ಗೆಲ್ಬೇಕು ಅಂದ್ರೆ ಅದು ಇಷ್ಟು ಈಸಿನಾ? ಓಕೆ, ಇರ್ಬೋದು ಪ್ರೈಮ್ ಮಿನಿಸ್ಟರ್ ಅವರು, but everybody have their own struggle guys. For example Ambani, Adani, ಇವ್ರಿಗೆ struggle ಇಲ್ವಾ? See, Adani may be India's one of the richest person, but ಅಮೆರಿಕಾದೊಳಗೆ arrest ಮಾಡಬೇಕು ಅಂತ ವಾರೆಂಟ್ ಇಶ್ಯೂ ಮಾಡಿದ್ದಾರೆ. Okay, struggle is with everybody. ಪ್ರತಿ ಒಬ್ರು ಕೂಡ ನಿಮ್ಗೆ ಅನಿಸ್ಬೋದು, ಒಬ್ರು ಯಾರೋ ಚೆನ್ನಾಗಿರುವಂತ ಕಾರ್ನೊಳಗ್ ಬಂದ್ರು, ಆಫೀಸರ್ ಇದಾರೆ, ವಾವ್ ಇದ್ರೆ ಹಿಂಗಿರ್ಬೇಕು, ಇವ್ರ ಲೈಫ್ ಒಳಗೆ ಏನೇನೆಲ್ಲ ಒಳ್ಳೇದಿರ್ಬೋದು, ನಮ್ ಲೈಫ್ ಒಳಗೆ ಏನೂ ಇಲ್ಲ, ಎಲ್ಲ ಜಂಟ್ ಹಿಡಿದು ಹೋಗಿದೆ, ನಾನು ಸ್ಟೂಡೆಂಟ್ ಆಗಿದ್ದೀನಿ, ಬರೀ ಓದೋದು ಬರೆಯೋದು ಇದೇ ಆಗಿದೆ, ನಂದು ಒಂದ್ ಜೀವನನ ನಿಮ್ಗೆ ಇವತ್ತು ಇದು ಅನಿಸ್ತಿರ್ಬೋದು. ಆದ್ರೆ I am telling you, ಆ ದೊಡ್ಡ ಗಾಡಿ ಒಳಗ್ ಬರ್ತಾ ಇರುವಂತ ಮನುಷ್ಯನಿಗೂ ಕೂಡ ಸೇಮ್ ಫೀಲಿಂಗೇ ಇದಾವೆ ಫ್ರೆಂಡ್ಸ್. ಸಿ, ನಾ I made so many motivational videos for you people. ನಿಮ್ ಸಂಬಂಧ ಬಹಳಷ್ಟು ಮೋಟಿವೇಶನಲ್ ವಿಡಿಯೋಸ್ ಮಾಡಿದ್ದೀನಿ. ಹಂಗಂದ್ರೆ ನಾನು 24x7 motivate ಆಗೇ ಇರ್ತೀನಿ ಅಂತ ನಿಮ್ಗೆ ಅನ್ಸುತ್ತಾ friends? No, I am telling you, ನನಗೂ ಕೂಡ some time even I feel low. Okay, it happens with everybody. ಅದಕ್ಕೇನೆ ನಮ್ಮ ಜೀವನದ ಯಾವಾಗ ಯಾವಾಗ ಲೋ ಮೂಮೆಂಟ್ಗಳು ಬರ್ತವೆ ಅವಾಗವಾಗ ನಮ್ಗೆ ನಾವು ಹೇಳ್ಕೋಬೇಕು, it's okay, ಈ ಸದ್ಯಕ್ಕೆ ಈ ಒಂದು ತಾಸು ಅಥವಾ ಈ ಒಂದು ಮಿನಿಟ್ ಒಳಗೆ ನಾನು ಲೋ ಆಗಿದ್ದೀನಿ, ಮತ್ತೆ ನನ್ನ ಎನರ್ಜಿ ಹೈ ಆಗೇ ಆಗುತ್ತೆ. ನಮಗ್ ನಾವೇ ಅನ್ಕೋಬೇಕು, ನಮಗ್ ನಾವೇ ಸ್ವಲ್ಪ ತಾಳ್ಮೆಯಿಂದ ಇರ್ಬೇಕು. ಯಾವತ್ತು ನಾವ್ ಅನ್ಕೊಂಡಂಗೆ ಏನೂ ನಡೆಯೋದಿಲ್ಲ. ನಡೀದೇ ಇದ್ದಾಗ್ಲೂ ಕೂಡ ನಾವು ಸ್ವಲ್ಪ ತಾಳ್ಮೆಯಿಂದಿದ್ರೆ ಅಟ್ಲೀಸ್ಟ್ ಹಾಳಾಗದೆ ನಾವು ಸ್ವಲ್ಪ ಉದ್ಧಾರದ ಕಡೆಗೆ ಹೋಗ್ಬೋದು. ಆ ತಾಳ್ಮೆ ಬಹಳ ಜನರ ಹತ್ರ ಇರೋದಿಲ್ಲ. ಸೊ ಆದ್ರಿಂದ ಬೇರೆ ಬೇರೆದವ್ರದ್ ನೋಡಿ ಎಲ್ಲಾರ್ದು ಚಲೋ ಇದೆ, ನನ್ನ ಜೀವನ ಮಾತ್ರ ಹಿಂಗಿದೆ ಅಂತ ಯಾರಾದ್ರೂ ತಿಳ್ಕೋತಿದ್ರೆ ಅದು ತಪ್ಪು ಫ್ರೆಂಡ್ಸ್. ಎಲ್ಲರಿಗೂ ಕೂಡ ಮನುಷ್ಯರೇ, ಎಲ್ಲರಿಗೂ ಕೂಡ ಹಿಂಗೆ ಫೀಲಿಂಗ್ ಇದಾವೆ. ಓಕೆ, ಸೊ ಒಬ್ಬ ಬಾಡಿ ಬಿಲ್ಡರ್ನ ನೋಡಿ ನೀವು ಅನ್ಕೋತೀರಿ, ವಾವ್, ಆ ಬಾಡಿ ಬಿಲ್ಡರ್ ಎಷ್ಟ್ ಚೆನ್ನಾಗಿದ್ದಾನೆ, ಏನೇನೆಲ್ಲ, ಎಷ್ಟೆಲ್ಲ ಅವನಿಗೆ ರೆಸ್ಪೆಕ್ಟ್ ಕೊಡ್ತಾರೆ ಸಮಾಜದೊಳಗೆ, ಏನೇನೆಲ್ಲ ಆಗ್ತಾ ಇದೆ ಅಂತ ನೀವು ಅನ್ಕೋತೀರಿ. ಬಟ್ ನೀವು ಅವ್ನು ಹೆಂಗ್ ಬಾಡಿ ಬಿಲ್ಡರ್ ಆದ, ಸೊ ಅವ್ನ ಬಾಡಿ ಹೆಂಗ್ ಬಂತು, ಅವ್ನಿಗೆ ಎಷ್ಟ್ ಕಷ್ಟಪಟ್ಟಿದ್ದಾನೆ, ಇದನ್ನ ಯಾರು ಕಂಪ್ಯಾರಿಸನ್ ಮಾಡ್ಕೊಳ್ಳೋದಿಲ್ಲ. ಹೀಗಾಗಿ ನಿಮಗೆ ಬೇರೆಯವ್ರದ್ದೆಲ್ಲ ಚೆನ್ನಾಗ್ ಅನ್ಸುತ್ತೆ, ಬೇರೆಯವ್ರ ಡ್ರೆಸ್ ಚೆನ್ನಾಗ್ ಅನಿಸ್ತವೆ, ಬೇರೆಯವ್ರ ಕಾರ್ ಚೆನ್ನಾಗ್ ಅನಿಸ್ತವೆ, ಬೇರೆಯವ್ರ ಮನೆ ಚೆನ್ನಾಗ್ ಅನ್ಸುತ್ತೆ. ಬಟ್ ಜೀವನದ ನಿಜವಾದ ಸಾರ ಅಂದ್ರೆ ಏನು ಅಂದ್ರೆ, ನಮ್ದು ಕೂಡ ನಮ್ಗೆ ಚೆನ್ನಾಗ್ ಅನಿಸ್ಬೇಕು, ನಮ್ದಿರುವಂತ ಸಿಚುವೇಶನ್ ನಾವು ಒಪ್ಕೋಬೇಕು. ಯಾರು ಈ ಬಿಟ್ವೀನ್ ಲೈನ್ ಅನ್ನ ಓದ್ತಾರೆ, ಯಾರು yes I can also become better, ಇವತ್ ನನ್ನ ಪರಿಸ್ಥಿತಿ ಹಿಂಗಿದೆ ಬಟ್ ಮುಂದೆ ಹೋದಂಗೆ ನಂದು ಕೂಡ ಇಂಪ್ರೂವ್ ಆಗಬಹುದು ಅನ್ನುವಂತ ಒಂದು ಹೋಪ್ ನಲ್ಲಿ ಯಾರಿರ್ತಾರೆ ಅವ್ರು ಮಾತ್ರ ಜೀವನದೊಳಗೆ ಹ್ಯಾಪಿ ಆಗಿರ್ತಾರೆ. ಆದ್ರಿಂದ ನಮ್ ಜೊತೆ ಇವತ್ತೇನಾಗ್ತಿದೆ, ಇವತ್ ಫೇಲ್ ಆಗಿರ್ಬೋದು ನಾವು, ಸೊ what, okay, ಹಂಗಂತ ಹೇಳಿ ಪಾಸ್ ಆದವ್ರನ್ನ ನೋಡಿ ಅವ್ರು ಪಾಸ್ ಆದವ್ರು ಮಾತ್ರ ಜೀವನ ಗ್ರೇಟು ಅಂತ ಅನ್ನೋರು ಯಾರು ಹೇಳಿದ್ದಾರೆ ಫ್ರೆಂಡ್ಸ್? 2014ರಿಂದ 2024ರವರೆಗೆ 850 IAS, IPS, IRS ಆಫೀಸರ್ಸ್ಗಳು ಈ ದೇಶದೊಳಗೆ ಅವ್ರ ಜಾಬ್ ಅನ್ನ ಬಿಟ್ಟು ರಿಸೈನ್ ಮಾಡಿ ಹೋಗಿದ್ದಾರೆ. ಬಹಳ ಸರ್ತಿ ನಾವು ಅನ್ಕೋತೀವಿ ಒಂದ್ ಜಾಬ್ ಸಿಗ್ಲಿ ನೋಡಿ ಜೀವನ ಹೆಂಗ್ ಚೇಂಜ್ ಆಗುತ್ತೆ, ಅದನ್ ಮಾಡ್ತೀನಿ ಇದನ್ ಮಾಡ್ತೀನಿ ಹಂಗೆ ಹಿಂಗೆ ಅಂತ. ನೋ, ಜಾಬ್ ಸಿಕ್ಕರೆ ನಿಮ್ಗೆ ಏನು ಮಾಡಕ್ಕಾಗೋದಿಲ್ಲ. ಬಟ್ ಇವತ್ ಹಂಗೆಲ್ಲ ಅನ್ಕೊಂಡು ಇವತ್ತಿನ ಖುಷಿನ ನಾವು ಹಾಳು ಮಾಡ್ಕೋತೀವಿ. ಇವತ್ತು ಕೂಡ ಖುಷಿಯಾಗಿರ್ಬೇಕು. ಇವತ್ ಜಾಬ್ ಆಗಿಲ್ವಾ, ಇವತ್ತು ನಾನು ಚೆನ್ನಾಗಿ ಓದ್ಬೇಕು, ನಾನು ಜಾಬ್ ಬಂದ್ಮೇಲೂ ಕೂಡ ನಾನು ಚೆನ್ನಾಗಿರ್ಬೇಕು ಅಂಡ್ ಜಾಬ್ ನ ಸರಿಯಾಗಿ ನಿಭಾಯಿಸ್ಬೇಕು. ಯಾರು ಹೇಳಿದ್ದಾರೆ ಫ್ರೆಂಡ್ಸ್ ಜಾಬ್ ಮಾಡೋರ್ಗೆ struggle ಇರೋದಿಲ್ಲ, ಜಾಬ್ ಮಾಡೋರ್ಗೆ ಸಮಸ್ಯೆ ಇರೋದಿಲ್ಲ ಅಂತ? ಒಂದು ಫ್ಯಾಮಿಲಿ ಅಂತ ನೀವು ನೋಡಿದ್ರೆ ಫ್ಯಾಮಿಲಿ ಒಳಗೆ ಏನೇನೆಲ್ಲ ಪಾಲಿಟಿಕ್ಸ್ ನಡೀತವೆ, ನಿಮ್ ಜೊತೆನೇ ಇದ್ದು ಎಷ್ಟೋ ಜನ ಮೋಸ ಮಾಡ್ತಾರೆ. ಇನ್ನು ಆಫೀಸ್ ಒಳಗೂ ಕೂಡ ಪಾಲಿಟಿಕ್ಸ್ ನಡೆಯುತ್ತೆ. ನೀವ್ ಎಲ್ಲೇ ಹೋಗ್ರಿ ಲೈಫ್ ಒಳಗೆ ಎಲ್ಲಾ ಕಡೆನೂ ಕೂಡ ಸಮಸ್ಯೆಗಳಿದ್ದೇ ಇರ್ತವೆ. ಆದ್ರಿಂದ ಬರೀ ಸಮಸ್ಯೆಗಳ ಬಗ್ಗೆ ಕಂಪ್ಲೇಂಟ್ ಮಾಡೋಕ್ಕಿಂತ how to deal with those problems ಇದನ್ನ ಕಲ್ತ್ ಬಿಟ್ರೆ ನಮ್ಮ ಸಮಸ್ಯೆಗಳೊಂದಿಗೆ ನಾವು ಹೇಗೆ ಜೀವನವನ್ನ ಮಾಡಬೇಕು ಅಂತ ಕಲ್ತ್ಬಿಟ್ರೆ, that's a beautiful lesson you can ever learn, friends. So ಆದ್ರಿಂದ ಇದ್ರ ಬಗ್ಗೆ ನೀವು ಜಾಸ್ತಿ ತಲೆ ಕೆಡಿಸ್ಕೊಳ್ಳಿ. ನೋಡಿ, ಹಿಂದೆ ಏನಾಗಿದೆ, ನಿಮ್ ಹಿಂದೆ ಯಾರು ಏನ್ ಮಾತಾಡ್ತಾರೆ, ಅದನ್ನ ತಗೊಂಡು ಏನ್ ಮಾಡ್ಬೇಕಾಗಿದೆ? ಹಿಂದೆ ಮಾತಾಡಿದ್ದನ್ನ ಅಥವಾ ಹಿಂದೆ ಮಾತಾಡ್ತಿರೋರ ಬಗ್ಗೆ ನೀವು ಏನ್ ಮಾಡ್ಬೇಕಾಗಿದೆ? ಬಟ್ ಇವತ್ ಏನ್ ಮಾಡ್ತಾ ಇದ್ದೀನಿ, ಇನ್ ಮುಂದೆ ನಾನು ಏನ್ ಮಾಡ್ಬೇಕಾಗಿದೆ, ಓಕೆ, ಸೊ ಆಮೇಲೆ ನಾನು ಎಲ್ ಮುಟ್ಬೇಕಾಗಿದೆ, ನನ್ನ ಗುರಿ ಏನು, ನನ್ನ ಉದ್ದೇಶಗಳೇನು, ಅದ್ರ ಬಗ್ಗೆನೆ ನಾವು ಜಾಸ್ತಿ ತಲೆ ಕೆಡಿಸ್ಕೊಂಡ್ರೆ 100% ನಾವು ಲೈಫ್ ಒಳಗೆ ಕಮ್ ಅಪ್ ಆಗ್ತೀವಿ ಫ್ರೆಂಡ್ಸ್. ಆದ್ರಿಂದಾನೆ again I am telling you, ನಾವು ನಮ್ಮ ಸಮಸ್ಯೆಗಳೊಂದಿಗೆ ಬದುಕುವುದನ್ನ ಕಲಿಯಬೇಕು.